ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಡೈರೆಕ್ಟ್ ಚುನಾವಣೆಯಲ್ಲಿ ಮತದಾರರೇ ಸಾರ್ವಭೌಮರು, ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ. ನಾನು ಕಾಂಗ್ರೆಸ್ ಅಲ್ಲಿ ಒಬ್ಬ ಕಾರ್ಯಕರ್ತ. ಯಾವ ಚುನಾವಣೆಯಲ್ಲಿ ನಾನು ಒತ್ತಡದಿಂದ ಕೆಲಸ ಮಾಡಿಲ್ಲ. ನಮಗೆ ಯಾವುದೇ ವಿರೋಧ ಇಲ್ಲ. ನಮ್ಮ ಕಾಯಕವನ್ನ ನಿಷ್ಠೆಯಿಂದ ಮಾಡ್ತೇವೆ ಎಂದ ಗುಬ್ಬಿ ಶಾಸಕ ಶ್ರೀನಿವಾಸ್. ವರದಿ ಭರತ್ ಗೌಡ, ನ್ಯೂಸ್ 26 ಕನ್ನಡ, Tumakuru.
ಹೋದ್ ಸರಿ ನಾವು ಕಾಂಗ್ರೆಸ್ನವ್ರು ಒಂದಾಗಿದ್ವಿ, BJP ಗೆಲ್ಲಿಲ್ವಾ? ಗೆಲ್ಲಿಲ್ವಾ? ದೇವೇಗೌಡರು ನಿಲ್ಲಿಸ್ಕೊಂಡ್ರೆ ನಾವು ಗೆಲ್ಸ್ಕೊಳಕ್ಕಾಗಲಿಲ್ಲ.
ತಮ್ಮ ಮೇಲೆ ತುಂಬ ಒತ್ತಡ ಇದೆ ಅಂತ.
ನನಗೆ ಯಾವತ್ತೂ ಒತ್ತಡದಾಗ ನಾನು ಚುನಾವಣೆ ಮಾಡಲ್ಲ. ನನ್ನ ಚುನಾವಣೆ ನಾನು ಒತ್ತಡದಾಗ ಮಾಡಲ್ಲ ಅಂದರೆ ಮುದ್ದಹನುಮೇಗೌಡರು ಚುನಾವಣೆಗೆ ಯಾಕೆ ಒತ್ತಡ ತಗೊಳಕ್ ಹೋಗೋಣ? ಯಾವತ್ತೇ ಆಗಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರೇ ಸಾರ್ವಭೌಮರು. ಅವ್ರೇನು ಡಿಸಿಷನ್ ತಗೊಂತಾರೋ ಅವ್ರಿಗೆ ಡಿಸಿಷನ್ ತಗೊಬೇಕು. ಈ ಗೋ ಬ್ಯಾಕ್ ಚಳುವಳಿಯನ್ನು ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದಿಂದ ಯಾರು ಮಾಡ್ತಾ ಇಲ್ಲ, ಅದು BJP ಪಕ್ಷದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಇದ್ದಾರೆ.
ವಾಸಣ್ಣವರೇ,
ನಮ್ಮದೇ ನಾವು ನಮ್ಮ ತಾಲೂಕು ಏನಿದೆ ನಾವು ತಾಲೂಕು ಮಾಡ್ಕೊಂತೀವಿ.
ತಾಲೂಕಿನಲ್ಲಿ ಹೆಂಗಿದೆ ಸರ್ ಸ್ಥಿತಿಗತಿಗಳು ಹೆಂಗಿದಾವೆ ತಾಲೂಕಲ್ಲಿ?
ಯಾರಿಗೆ ಗೊತ್ತಿದೆ, ಓಟ್ ಆದ್ಮೇಲೆ ಗೊತ್ತಾಗುತ್ತೆ ಅಷ್ಟೇ.
ಆದರೂ ತಾವು 5 ಬಾರಿ ಗೆದ್ದಿರೋರು, ಈ ಬಾರಿ ಶಾಸಕರ ಕಾಂಗ್ರೆಸ್ಸಲ್ಲಿ ಗೆದ್ದಿರೋರು, ತಮ್ಮ ಮೇಲೆ ತುಂಬ ಒತ್ತಡ ಇದೆ ಅಂತ.
ನನಗೆ ಯಾವತ್ತೂ ಒತ್ತಡದಾಗ ನಾನು ಚುನಾವಣೆ ಮಾಡಲ್ಲ. ನನ್ನ ಚುನಾವಣೆ ನಾನು ಒತ್ತಡದಾಗ ಮಾಡಲ್ಲ ಅಂದರೆ ಮುದ್ದಹನುಮೇಗೌಡರು ಚುನಾವಣೆಗೆ ಯಾಕೆ ಒತ್ತಡ ತಗೊಳಕ್ ಹೋಗೋಣ? ನನ್ನ ಕೆಲಸ ನಮ್ದೇನು ಅಂದರೆ
ಅವ್ರನ್ನ
ಅಲ್ಲ, ನೀವೇ
ಕಾಯಕ ಮಾಡ್ತಕ್ಕಂಥದ್ದು.
ನೀವೇ ತಂದ್ರಿ ಅಂತ ಕಾಂಗ್ರೆಸ್ಗೆ ಅಂತ ಕರ್ಕೊಂಬಂದ್ರಿ ಅಂತ.
ಕರ್ಕೊಂಡೋಗಿ ಕೊಡ್ಸಿರೋದು ಅಂತ, ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿಗೆ ನೀವೇ ಕರ್ಕೊಂಬಂದ್ರಿ ಅಂತ.
ಇಲ್ಲ ಇಲ್ಲ ಇಲ್ಲ, ನಾನು ಕಾಂಗ್ರೆಸ್ಸಿಗೆ ಕರ್ಕೊಂಬರುವಷ್ಟು ದೊಡ್ಡ ವ್ಯಕ್ತಿ ಕಾಂಗ್ರೆಸ್ನಾಗ ನಾನಲ್ಲ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ಸಾಗಷ್ಟೇ. ನಾನು ಹೊಸ ಎಂಟ್ರಿ ಆಗಿರ್ತಕ್ಕಂಥದ್ದು. ನಾನು ಆ ಮಟ್ಟಕ್ಕೆ ಮುದ್ದಹನುಮೇಗೌಡರು ಕರ್ಕೊಂಬಂದು ಟಿಕೆಟ್ ಕೊಡುವಷ್ಟು ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಕೈಲೈತಿ ನಾನು ಹೇಳಿದೆ, ಇವನು ಯಾರೋ ಹುಚ್ಚ ಅಂತೀರ, ನನಗೇನು ಗೊತ್ತಿರ್ತದೆ. ಜನ ಓಟ್ ಹಾಕ್ಬೇಕು, ಗೆಲ್ಲಬೇಕು. ನಮ್ಮ ಕೆಲಸ ಏನು, ಜನರಲ್ಲಿ ಹೋಗಿ ಕೈ ಮುಕ್ಕೊಂಡು ನಮ್ಮ ಸರ್ಕಾರದ ಆದ್ಯತೆಗಳು, ನಮ್ಮ ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಆಧಾರದ ಮೇಲೆ ಜನ ಓಟ್ ಕೊಡಿ ಅಂತ ಜನರಲ್ಲಿ ಮನವಿ ಮಾಡ್ಕೊಂತಕ್ಕಂಥದ್ದು ನಮ್ಮ ಕೆಲಸ. ನಾವು ಅದನ್ನು ಮಾಡ್ತಾ ಹೋಗ್ತೀವಿ. ಯಾವತ್ತೇ ಆಗಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರೇ ಸಾರ್ವಭೌಮರು. ಅವ್ರೇನು ಡಿಸಿಷನ್ ತಗೊಂತಾರೋ ಅವ್ರಿಗೆ ಡಿಸಿಷನ್ ತಗೊಬೇಕು. ಹೆಂಗಾಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಈ ಗೋ ಬ್ಯಾಕ್ ಚಳುವಳಿಯನ್ನು ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದಿಂದ ಯಾರು ಮಾಡ್ತಾ ಇಲ್ಲ, ಅದು BJP ಪಕ್ಷದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಅವ್ರ ಪಕ್ಷದ ಆಂತರಿಕ ವಿಚಾರ.
ಎಲ್ಲ ಎಲ್ಲ.
ಏನು ಹೇಳ್ತೋ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾನು ಮುರಳೀಧರ ಹಾಲಪ್ಪ ಅವ್ರು ನಮ್ಮ ಮನೆಗೆ ಬಂದಾಗಲೂ ಕೂಡ ಹೇಳಿದ್ದೆ ನಾನು ಅವರಿಗೆ, ಯಾರು ನಿಮಗೆ ಅಶ್ಯೂರೆನ್ಸ್ ಕೊಟ್ಟವ್ರೆ ಅವ್ರ ತಾವು ಕೇಳ್ಕೊಂಡು ನೀವು ಓಡಾಡಿ, ಕೇಳ್ಕೊಂಡು ದುಡ್ಡು ಖರ್ಚು ಮಾಡಿ, ಕಾರ್ಯಕ್ರಮಗಳು ಮಾಡಿ ಅಂತ ಹೇಳಿದ್ದೆ. ಯಾವುದೇ ಪಕ್ಷದಾಗಲಿ ಮೊದಲು ಸೀಟ್ ಕನ್ಫರ್ಮ್ ಆದಾಗ ಮಾಡಿ ಅಂತ ನಾನು ಅವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಇದು DCM ಮತ್ತು ಹೈಕಮಾಂಡು, ಮುಖ್ಯಮಂತ್ರಿಗಳ ಒಂದು ಮತ್ತು ನಮ್ಮ ರಾಜ್ಯ ಇದು ಜಿಲ್ಲೆಯ ಇಬ್ಬರು ಸಚಿವರಿದ್ದಾರೆ. ಅವರೆಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥ ತೀರ್ಮಾನ, ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗ್ತಕ್ಕಂಥ. ಹಂಗೆ ಹೇಳ್ತೀರಾ? ಹೋದ್ ಸರಿ ನಾವು ಕಾಂಗ್ರೆಸ್ನವ್ರು ಒಂದಾಗಿದ್ದು, ಬಿಜೆಪಿ ಗೆಲ್ಲಿಲ್ವಾ? ಗೆಲ್ಲಿಲ್ವಾ? ದೇವೇಗೌಡರು ನಿಲ್ಲಿಸ್ಕೊಂಡ್ರೆ ನಾವು ಗೆಲ್ಸ್ಕೊಳಕ್ಕಾಗಲಿಲ್ಲ. ಈ ರಾಷ್ಟ್ರದ ಪ್ರಧಾನಿ ಆಗಿದ್ದಂಥವ್ರನ್ನೇ ನಾವು ಗೆಲ್ಸ್ಕೊಳಕ್ಕಾಗಲಿಲ್ಲ. ಹಿಂಗೆ ಯಾವ್ಯಾವ ಸಿಚುಯೇಷನ್ ಹೆಂಗೆ ಹೆಂಗೆ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಇದು ಚುನಾವಣೆ ಮತದಾರರ ಕೈಲಿರುತ್ತೆ. ಸಾರ್ವಜನಿಕರು ಏನು ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ.
ಅಲ್ಲ, ಉಸ್ತುವಾರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.